ಹರೇ ರಾಮ. Abhiruchi ಚಾನಲ್ಗೆ ವೀಕ್ಷಕ ಬಂಧುಗಳೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ನಂದಿಬಟ್ಲು ಮೊಗ್ಗಿನಿಂದ ಒಂದು ದಿಂಡು ಮಾಡೋದನ್ನ ನೋಡೋಣ. ತುಂಬಾ ಸುಂದರವಾಗಿ ತುರ್ಬಿಗೆಲ್ಲ ಹಾಕೋತೀವಲ್ವಾ, ನೋಡಿ ಈ ರೀತಿ ತುರ್ಬಿಗೆ ಹಾಕೋಕೆ ಮಾಡೋ ದಿಂಡು ದಂಡೆ. ನಾವಿಲ್ಲಿ ನಮ್ಮ ಒಂದು ಇಲ್ಲಿ ಸುತ್ತು ದಂಡೆ ಅಂತ ಇದನ್ನ ಕರಿತೀವಿ. ಸುತ್ತು ದಂಡೆ ಅಂತ ಕರೆಯೋದು ಯಾಕೆ ಅಂದ್ರೆ, ಇದನ್ನ ಕಟ್ಟುವ ವಿಧಾನದಿಂದ ದಾರವನ್ನ ಸುತ್ತಾ ಕಟ್ತಾ ಹೋಗೋದು ಇದನ್ನ. ಅದು ಹೇಗೆ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ. ಮದ್ವೆ ಹುಡುಗಿಗೆ ಮೊಗ್ಗಿನ ಜಡೆ ಮಾಡ್ತೀವಲ್ವಾ, ಅದಕ್ಕೆ ಮೇಲ್ಗಡೆ ಹಾಕೋಕ್ ಮಾಡೋ ದಿಂಡು ಇದೇನೆ ನೋಡಿ. ನಾನು ಮದ್ವೆ ಹುಡುಗಿಯರಿಗೆ ಮೊಗ್ಗಿನ ಜಡೆಗಳನ್ನ ಮಾಡ್ಕೊಡ್ತೀನಿ. ನನ್ಗೀಗ ಆರ್ಡರ್ ಇದೆ, ಹಾಗಾಗಿ ನಾನು ಈ ನಿಜವಾದ ಈ ನಂದಿಬಟ್ಲ ಹೂವಿನ ಮೊಗ್ಗಿನ ದಿಂಡು ಮಾಡಿ ಅದಕ್ಕೆ ಗೋಲ್ಡ್ ಕಲರ್ ಮಾಡಿದೀನಿ. ಮತ್ತೆ ಈ ರೀತಿ ಎಲ್ಲ ಮಾಡಿ ಬಿಲ್ಲೆಗೆ ಹಾಕಿ ಜಡೆ ಮಾಡ್ಕೊಡ್ತೀನಿ. ಈಗ ನಾವು ಈ ದಿಂಡನ್ ಮಾಡೋದು ಹೇಗೆ ಅಂತ ನೋಡೋಣ. ಇದು ಸ್ವಲ್ಪ ಅಂದ್ರೆ ನಾನು ಕ್ಲಾಸ್ ಎಲ್ಲ ಮಾಡಿದ್ನಲ್ವಾ ಮೊಗ್ಗಿನ ಹಾರಗಳದ್ದು, ಕ್ಲಾಸ್ನಲ್ಲಿ ಆನ್ಲೈನ್ ಆಫ್ಲೈನ್ ಎಲ್ಲ ಕ್ಲಾಸ್ನಲ್ಲೂ ಕೂಡ ಕಷ್ಟ ಇದು ನಮ್ಗೆ. ನಾನು ಎಷ್ಟು ಸಲ ಹೇಳ್ಕೊಡಿದ್ರು ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಆದ್ರೆ ಕೆಲವರು, ನಾನು ತುಂಬಾ ಜನಕ್ಕೆ ಇದ್ರ ವಿಡಿಯೋಗಳನ್ನ ಹಾಕಿದೀನಿ, ವಿಡಿಯೋ ನೋಡ್ಕೊಂಡೆ ಕೂಡ ಮಾಡಿದ್ದಾರೆ. ಹಾಗಾಗಿ ಇದನ್ನ ನಿಮ್ಗೆ ಒಂದು ಕಲಿಸ್ಕೊಡುವ ಒಂದು ಪ್ರಯತ್ನ ನಾನು ಮಾಡ್ತೀನಿ. ತುಂಬಾ ಕಾನ್ಸಂಟ್ರೇಷನ್ ಬೇಕು ಇದಕ್ಕೆ, ಏಕಾಗ್ರತೆಯಿಂದ ನೋಡ್ಕೊಳ್ಳಿ. ಈಗ ಮಾಡೋಕೆ ಪ್ರಾರಂಭ ಮಾಡೋಣ. ನೋಡಿ, ಇದು ದಪ್ಪ ದಾರ, ಚೆಂಡುವೆಲ್ಲ ಸುರುಕ್ತೀವಲ್ವ, ಹೀಗೆ ಹೇಳಿದ್ರೆ ಕಟ್ಟಾಗದೆ ಇರೋ ಅಂತ ದಪ್ಪ ದಾರ ಇದು. ಇದರ ಸಹಾಯದಿಂದ ನಾವೀಗ ಈ ದಿಂಡನ್ನ ನೋಡಿ ಈ ರೀತಿ ಮಾಡ್ಕೊಂಡಿದೀವಿ. ಇದನ್ನ ನಾನು ಜಡೆಗೆ ಕಟ್ಟೋಕ್ಬೇಕು ಅಂತ ಇಷ್ಟಿಷ್ಟು ಉದ್ದ ದಾರವನ್ನ ಬಿಟ್ಟಿದ್ದೀನಿ. ಈಗ ಕಟ್ಟೋಕೆ ಪ್ರಾರಂಭ ಮಾಡೋಣ. ಈ ದಾರನ ನಮಗೆ ಎಷ್ಟು ಉದ್ದ ದಿಂಡು ಬೇಕೋ ಅಷ್ಟು ಉದ್ದ ಇದನ್ನ ಇಟ್ಕೋಬೇಕು ಈ ಸೈಡು. ಆಮೇಲೆ ಕಟ್ಟಕ್ ಶುರು ಮಾಡ್ಬೇಕು, ಪ್ರಾರಂಭ ಮಾಡ್ಬೇಕು. ನೋಡಿ, ನಾನು ಇಷ್ಟು ಉದ್ದ ಜಡೆ ಕಟ್ಟೋಕ್ಬೇಕು ಅಂತ ಹೀಗೆ ಒಂದು ಗಂಟು ಹಾಕ್ಕೋತಾ ಇದ್ದೀನಿ. ಇದು ಜಡೆ ಕಟ್ಟೋಕ್ಬೇಕು ಅಂತ ಬಿಟ್ಕೊಂಡಿರೋದು. ನೋಡಿ, ದಿಂಡು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಈ ಕಡೆ ದಾರ ಬಿಟ್ಕೋಬೇಕು. ಎಡಗೈನಲ್ಲಿ ಈ ದಾರವನ್ನ ಹೀಗೆ ಬೆರಳಿಗೆ ಸುತ್ತಿ ಹಿಡ್ಕೊಳ್ಳೋದು.
ಹೇಗ್ ಬೇಕಾದ್ರೂ ಹಿಡ್ಕೋಬೋದು, ಹೀಗೂ ಹಿಡ್ಕೋಬೋದು. ನಾನು ಗ್ರಿಪ್ ಸಿಗ್ಲಿ ಚೆನ್ನಾಗಿ ಅಂತ ಹೀಗೆ ಬೆರಳಿಗೆ ಸುತ್ತಿ ಹೀಗೆ ಹಿಡ್ಕೊಂಡಿದ್ದೀನಿ. ಈ ಕಡೆ ದಾರದುಂಡೆ ಹೀಗೆ ಇಟ್ಕೋಬೋದು. ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಕಟ್ತಾ ಹೋಗ್ಬೋದು. ಆಯ್ತಾ? ಈಗ ಪ್ರಾರಂಭ ಮಾಡೋಣ. ನೋಡಿ, ಎರಡು ಮೊಗ್ಗನ್ನ ಎದುರು ಬದುರಾಗಿ ಈಗ ಇಟ್ಕೋತಾ ಇದ್ದೀನಿ ದಾರದ ಮೇಲೆ. ಈ ಬಲಭಾಗದಲ್ಲಿರೋ ದಾರದ ಮೇಲೆ ಈ ರೀತಿ ಇಟ್ಕೊಂಡಿದ್ದೀನಿ. ಸರಿಯಾಗಿ ನೋಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಸಾದಾ ಹೂವಿನ ಮಾಲೆ ಕಟ್ಟೋ ರೀತಿನೇ ಕೆಳಗಡೆ ಭಾಗದಲ್ಲಿ ಸುತ್ಕೊಂಡು ಬಂದು ಮೇಲ್ಗಡೆ ಭಾಗದಲ್ಲಿ ಗಂಟು ಹಾಕೋದು. ಸಾದಾ ಹೂವಿನ ಕಟ್ತೀವಲ್ವಾ, ಅದೇ ರೀತಿ ಕಟ್ಕೊಳ್ಳೋದು. ಈಗ ಮುಂದೆ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಮೊಗ್ಗನ್ನ ಈಗ ಕಟ್ಟಿದೀವಲ್ವಾ, ಅದ್ರ ಮೇಲೆ ಇಡೋದು. ಇಟ್ಟು ದಾರವನ್ನ ಒಂದು ಸಾರಿ ಆ ನಾವಿಟ್ಟಿರೋ ಮೊಗ್ಗಿಗೆ ಸುತ್ಕೊಂಡು ಬರಬೇಕು. ಈ ರೀತಿ ಸುತ್ಕೊಂಡು ಬಂದು ಇದಕ್ಕೆ ಯಾವುದೇ ಗಂಟಿರೋದಿಲ್ಲ. ಮುಂದಿನ ಮೊಗ್ಗನ್ನ ಅದ್ರ ಮೇಲೇನೆ ಈ ರೀತಿ ಇದೆ ಹೀಗಿಡೋದು. ಈ ಎಡಗಡೆ ದಾರ ಕೈಯಲ್ಲಿ ಹಿಡ್ಕೊಂಡೇ ಇರಬೇಕು. ಬಲಗಡೆ ದಾರನ, ಬಲಗೈಲಿರುವ ದಾರವನ್ನ ನಾವೇನು ಮೊಗ್ಗನ್ ಇಡ್ತೀವಲ್ವಾ ಅದಕ್ಕೆ ಒಂದ್ಸರಿ ಮುಂಭಾಗದಿಂದ ಹಿಂಭಾಗ ತೊಟ್ಟಿನವರೆಗೂ ಈ ರೀತಿ ಸುತ್ಕೊಂಡು ಬರಬೇಕು. ಹೀಗೆ ಮಾಡ್ತಾ ಹೋಗೋದು. ಇದಕ್ಕೆ ಯಾವುದೇ ಗಂಟಿರೋದಿಲ್ಲ. ಒಂದಾದ ನಂತರ ಒಂದು ಮೊಗ್ಗನ್ನಿಡ್ತಾ ಆ ಮೊಗ್ಗಿಗೆ ಈ ದಾರವನ್ನ, ಬಲಭಾಗದ ದಾರವನ್ನ ಒಂದ್ ಬಾರಿ ಇದೆ ಹೀಗೆ ಸುತ್ಕೊಂಡು ಬರೋದು. ಅದಕ್ಕೆ ಇದಕ್ಕೆ ನಾವು ಸುತ್ತುದಂಡೆ ಅಂತ ಕರಿತೀವಿ. ನೋಡಿ, ಈಗ ಮೆರೂನ್ ಕಲರ್ ಬಟ್ಟೆ ಮೇಲೆ ಇಟ್ಕೊಂಡ್ರೆ ನಿಮಗೆ ಸರಿಯಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ದಾರದ ಮೇಲೆ ಕೈ ಮೇಲೆ ಈ ರೀತಿ ಮೊಗ್ಗನ್ನ ಇಟ್ಕೊಳ್ಳೋದು. ಮೊಗ್ಗನ್ನ ಇಟ್ಕೊಂಡು ಒಂದ್ಸಲಿ ಈ ದಾರವನ್ನ ಹೀಗೆ ಸುತ್ತಾ ಬರೋದು. ನೋಡಿ, ಒಂದ್ಸರಿ ಬಲಭಾಗದ ದಾರ ನಾವಿಟ್ಟಿರೋ ಮೊಗ್ಗಿಗೆ ಸುತ್ಕೊಂಡ್ ಬರುತ್ತೆ. ಹಾಗಾಗಿ ಇದಕ್ಕೆ ಸುತ್ತದಂಡೆ. ಇದಕ್ಕೆ ಯಾವುದೇ ಗಂಟಿರಲ್ಲ. ಇದನ್ನ ವಿಶೇಷತೆ ಏನು ಅಂತಂದ್ರೆ, ಈಗ ನಾವು ಸುರುಗಿದ್ರೆ, ಸೂಜಿನ ಸುರುಗಿದ್ರೆ ಇಷ್ಟು ಚೆನ್ನಾಗಿ ಒಂದೇ ರೀತಿ ಮೊಗ್ಗು ಸುತ್ತಲೂ ಬರೋದಿಲ್ಲ. ಹೀಗೆ ಕಟ್ಟಿದ್ರೆ ಮಾತ್ರ ಅದು ಸುತ್ತಲೂ ಚೆನ್ನಾಗಿ ತುಂಬಿಕೊಂಡು ಬರುತ್ತೆ. ಹಾಗಾಗಿ ಇದನ್ನೇ ಮಾಡೋದು. ಆಮೇಲೆ ಮದುವೆ ಹುಡುಗಿಗೆ ಹಾರ ಅಷ್ಟೇ ಅಲ್ದೇನೆ ಮದುಮಕ್ಕಳಿಗೆ ಹಾರ ಮಾಡ್ತೀವಲ್ಲ, ಮದುವೆ ಹುಡುಗಿ ಮಗ್ಗಿನ ಜಡೆ ಜೊತೆಗೆ ಹಾರ ಕೂಡ ಇದ್ರಲ್ಲೇ ಮಾಡೋದು. ನಂದಿಬಟ್ಲು ಮೊಗ್ಗಲ್ಲಿ ನಾನೀಗ ಮಾಡಿದ್ದೀನಿ. ಎಲ್ಲ ರೀತಿ ಹೂಗಳನ್ನು ಈ ರೀತಿ ನಾವು ಕಟ್ಕೋಬಹುದು, ಎಲ್ಲ ಹೂಗಳನ್ನು ಕಟ್ಕೋಬಹುದು. ತೊಟ್ಟಿರುತ್ತಲ್ಲ, ಸ್ವಲ್ಪ ಗಟ್ಟಿ ಇರ್ಬೇಕು ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಈ ದಾರ ನಾನು ಕೈ ಬಿಡ್ತಾ ಇಲ್ಲ. ದಾರ ಮತ್ತು ಹೂವಿನ ಪಕ್ಕದಲ್ಲಿ ಹೀಗೆ ಇಡ್ತಾ ಇದ್ದೀನಿ. ಇಟ್ಟು ಹಿಡ್ಕೊಂಡು ಬಲಭಾಗದ ದಾರವನ್ನ ಒಂದ್ಸಲಿ ಇದೆ ಹೀಗೆ ಸುತ್ಕೊಂಡು ಬರ್ಬೇಕು. ಸುತ್ಕೊಂಡು ಅಂದ್ರೆ ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಹೀಗೆ ಇಟ್ಕೊಳ್ಳೋದು ಆಯ್ತಾ. ಇಟ್ಕೊಂಡಾದ್ಮೇಲೆ ನೋಡಿ, ಸುತ್ತೋದು ಅಂದ್ರೆ ದಾರ ಹೀಗೆ ಪೂರ್ತಿ ಮೊಗ್ಗಿಗೆ ಸುತ್ಕೊಂಡು ಬರೋದು. ಹೀಗೆ ಮಾಡ್ತಾ ಹೋದ್ರೆ ಆಯ್ತು. ಎಷ್ಟುದ್ದ ಬೇಕೋ ನಮ್ಗೆ ಅಷ್ಟುದ್ದ ನಾವು ಈ ರೀತಿ ಕಟ್ಕೊಳ್ಬೋದು. ಚೆನ್ನಾಗಿ ಬರುತ್ತೆ. ಒಂದ್ ಸ್ವಲ್ಪ ನಾನು ಕಟ್ತೀನಿ, ನೋಡ್ಕೊಳ್ಳಿ. ದಾರ ಮತ್ತು ಈ ಬೆರಳಿನ ಮೇಲೆ ಹೀಗಿಟ್ಕೊಂಡು ಹೀಗೆ ದಾರವನ್ನ ಸುತ್ತೋದು. ಒಂದ್ಸಲಿ ಸುತ್ತ ಹಾಕೊಂಡು ಬಂದ್ರೆ ಸುತ್ತದಂಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಸುರುಗಿದ್ರೆ ಇಷ್ಟು ನೀಟ್, ಇಷ್ಟು ಚೆನ್ನಾಗಿ ಎಲ್ಲ ಕಡೆನೂ ತುಂಬಿಕೊಂಡು ಬಂದಿರಲ್ಲ. ಇದು ತುರುಬಿಗೆ ಹಾಕೊಳ್ಳೋಕೆ, ಆಮೇಲೆ ಮೊಗ್ಗಿನ ಜಡೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಮದುವೆ ಹಾರಗಳನ್ನೆಲ್ಲ ಮಾಡ್ತೀವಲ್ಲ, ಅದು ಕೂಡ ಹಾರವನ್ನ ನಾವು ಇನ್ನೊಂದ್ ಸ್ವಲ್ಪ ದಪ್ಪ ದಾರ ಮಾಡ್ಕೊಂಡು ಅದ್ರ ಸುತ್ತಲೂ ಈ ತರ ಸುತ್ತುತ್ತಾ ಹೋಗ್ತೀವಿ. ಇದ್ರಲ್ಲಿ ಸಿಂಗಲ್ ಲೇಯರ್ ದಪ್ಪ ದಾರ ಇದೆ. ಹಾರಗಳನ್ನ ಮಾಡುವಾಗ ಈಗ ಮದ್ವೆ ಹಾರ ದಪ್ಪ ಬೇಕಲ್ವಾ, ಈ ದಾರಗಳನ್ನ ಒಂದು 7-8 ಎಳೆ ಅಥವಾ ಬಾಳೆ ನಾರನ್ನ ಇಟ್ಕೊಂಡು ಅದಕ್ಕೆ ಮೊಗ್ಗನ್ನ ಈ ರೀತಿ ಸುತ್ತಾ ಹೋಗ್ಬೇಕು. ನೋಡಿ, ಹೀಗೆ ಹೀಗೆ ಸುತ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಕಟ್ಕೊಂಡಿದ್ದೀನಿ. ಇಷ್ಟೊತ್ತಕ್ಕೆ ತುಂಬಾ ಟೈಮ್ ಏನ್ ತಗೊಳಲ್ಲ, ಇದು ಬೇಗನೆ ಆಗುತ್ತೆ ಪ್ರಾಕ್ಟೀಸ್ ಒಂದ್ ಮಾಡ್ಕೊಂಡ್ರೆ. ನೋಡಿ, ಮೊಗ್ಗು ಇಡೋದು, ಸುತ್ತ ಬರೋದು, ಇನ್ನೊಂದೆರಡು ಹಾಕಿ ನಾನು ಮುಗಿಸೋದು, ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೀಗೇನೆ ನೋಡಿ, ಹೀಗೆ ಎಷ್ಟು ಉದ್ದ ಬೇಕಾದ್ರೂ ನಾವು ಇದನ್ನ ಮಾಡ್ಕೋಬೋದು. ಬೇರೆ ಹೂಗಳನ್ನು ಇದ್ರ ಜೊತೆಗೆ ಸೇರಿಸ್ಕೋಬೋದು. ತುಳಸಿ ಹಾಕಿ ತುಳಸಿ ಹಾರಗಳನ್ನು ಮಾಡುವಾಗ ಇದನ್ನ ಹಾಕಿ ಮಾಡ್ಬೋದು. ಬೇರೆ ಬೇರೆ ಹೂಗಳನ್ನು ಇದ್ರ ಜೊತೆಗೆ ನಾವು ಬಟನ್ ರೋಸು ಎಲ್ಲ ಸೇರಿಸಿ ಕಟ್ಕೋಬೋದು. ನೋಡಿ, ಆಯ್ತಲ್ವಾ? ಈಗ ಈ ದಾರವನ್ನ ಈಗ ತುರ್ಬಿಗೆಲ್ಲ ಕಟ್ಟೋಕ್ ಬೇಕು ಅಂದ್ರೆ ಒಂದಿಷ್ಟು ಉದ್ದ ಬಿಟ್ಕೊಂಡು ಒಂದು 8 ಇಂಚ ಹಾಗೆ ಕಟ್ ಮಾಡಿಕೊಂಡು ಈಗ ನಾವು ಕಟ್ಟೋಕೆ ಇಟ್ಕೊಂಡಿದ್ವು ಆ ದಾರವನ್ನು ತಗೊಂಡು ಗಂಟು ಹಾಕಿದ್ರೆ ಆಯ್ತು. ಹೀಗೆ ಗಂಟು ಹಾಕೋದು ಹೇಗೋ ಗೊತ್ತಿರುತ್ತಲ್ವಾ? ನೋಡಿ, ಎರಡು ದಾರನು ಹೀಗೆ ಕ್ರಾಸಲ್ಲಿ ತಗೊಂಡು ಇದ್ರೊಳಗೆ ಒಂದು ಸರ್ಕಲ್ ಮಾಡಿ ಸರ್ಕಲ್ ಒಳಗೆ ಒಂದು ದಾರವನ್ನು ತೋರಿಸಿದ್ರೆ ಅದು ಗಂಟಾಗುತ್ತಲ್ವಾ? ಹೀಗೆ ಗಂಟು ಹಾಕ್ಕೊಂಡ್ರೆ ಆಯ್ತು. ನೋಡಿ, ದಿಂಡು ಚೆನ್ನಾಗಿ ಕಾಣಿಸುತ್ತೆ. ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಮಾಡ್ಕೋಬೋದು. ಹೀಗೆ ನೋಡಿದ್ರಲ್ವಾ ಈ ಒಂದು ಸುತ್ತು ದಂಡೆಯನ್ನ ಈಗ ನೀವು ಕೂಡ ಮನೆಯಲ್ಲೇ ಮಾಡ್ಕೋಬೋದು. ಒಮ್ಮೆ ನೋಡಿದ್ರೆ ಬರ್ದೇ ಇದ್ರೆ ಪ್ರಾಕ್ಟೀಸ್ ಮಾಡಿ ನೋಡ್ಕೊಂಡು ಬಂದೇ ಬರುತ್ತೆ. ಮೊದ್ಲಿಗೆ ಕಷ್ಟ ಅಂತ ಅನ್ಸಿದ್ರು ಪ್ರಾಕ್ಟೀಸ್ ಮಾಡಿದಾಗ ಬರುತ್ತೆ. ಈ ಒಂದು ಸುಂದರವಾದ ದಂಡೆಯನ್ನ ಮಾಡ್ಕೊಂಡು ಮುಡ್ಕೊಳ್ತೀರಿ ಅನ್ನೋ ಭರವಸೆಯೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋವನ್ನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಧನ್ಯವಾದಗಳು.